ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ನಡೆಸೋ ಅತ್ಯಂತ ಕಷ್ಟಕರವಾಗಿರೋ ಸಂಭಾಷಣೆ ಯಾವುದು ಅಂತ ನಿಮಗೆ ಗೊತ್ತಾ? ಪ್ರತಿಯೊಬ್ಬ ಮನುಷ್ಯನೂ ಇದು ಅವಶ್ಯವಾಗಿ ಮಾಡಬೇಕಾಗಿರೋದು, ಆದರೆ ಯಾರೂ ಕೂಡ ಮಾಡೋಕೆ ಇಷ್ಟಪಡಲ್ಲ. ಇದೇ ಒಂದು ಮಾತುಕತೆ ನಿಮ್ಮ ಜೀವನವನ್ನೇ ಬದಲು ಮಾಡಿಬಿಡುತ್ತೆ. ಹೇಗೆ ಅಂದರೆ ನೀವೇನಾದರೂ ಇದನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಸಾಕು. ನೋಡ್ರಿ, ಇದು ದುಡ್ಡಿನ ಬಗ್ಗೆ ಮಾತಾಡ್ತಾ ಇರೋದು. ಬೇಕಾದರೆ ಅಲ್ಲಿ ನಿಮ್ಮ ಜೀವನದ ಸಂಗಾತಿ ಜೊತೆಲಿರಲಿ, ಅಥವಾ ನಿಮ್ಮ ಬಾಸ್ ಜೊತೆ ಮಾತುಕತೆ ಇರಲಿ, ನಿಮ್ಮ ಪರಿವಾರದ ಜೊತೆ ಮಾತುಕತೆಯಲ್ಲಿರಲಿ, ಇಲ್ಲ ನಿಮ್ಮ ಜೊತೆ ನೀವೇ ಮಾತುಕತೆ ನಡೆಸ್ತಾ ಇರ್ರಿ. ನಿಮ್ಮ ಜೀವನದಲ್ಲಿ ಆ ಎಲ್ಲ ವಿಷಯಗಳಲ್ಲೂ ಒಂದಾಗಿರೋ ದುಡ್ಡು, ದುಡ್ಡಿನ ಬಗ್ಗೆ ಯೋಚಿಸೋದು, ಮಾತನಾಡೋದು, ದುಡ್ಡಿನ ಮಾನಿಟರ್ ಮಾಡೋದು, ಸಂಪತ್ತನ್ನು ಬೆಳೆಸೋದು, ಇವುಗಳಲ್ಲಿ ದೊಡ್ಡ ಸಂಘರ್ಷ ಮಾಡ್ತಾ ಇರ್ತೀರ. ಮತ್ತು ಇದು ದುಃಖಕರವಾಗಿರೋ ಸಂಗತಿ ಆಗಿರುತ್ತೆ. ಯಾಕಂದರೆ ನಿಮ್ಮ ಜೀವನದಲ್ಲಿ ಎಷ್ಟೊಂದು ದೊಡ್ಡ ಭಾಗ ಇದ್ರ ಸುತ್ತನೇ, ಬಹುಪಾಲು ಇದ್ರ ಸುತ್ತನೇ ಸುತ್ತುತ್ತಾ ಇರುತ್ತೆ. ದುಡ್ಡು, ದುಡ್ಡು, ದುಡ್ಡು. ಇವತ್ತು ಒಂದು ಆಳವಾದ ರಹಸ್ಯನ ತಿಳ್ಕೊಳ್ತಾ ಇದ್ದೀರಾ. ನಿಮ್ಮ ದುಡ್ಡು ಮತ್ತು ಸಂಪತ್ತಿನ ಜೊತೆ ಸಂಬಂಧವನ್ನು ಸಂಪೂರ್ಣವಾಗಿ ಬದಲು ಮಾಡಿಬಿಡುತ್ತೆ. ನಿಮ್ಮ ದುಡ್ಡು ಮತ್ತು ಸಂಪತ್ತಿನ ಜೊತೆ ಸಂಬಂಧವನ್ನು ಸಂಪೂರ್ಣವಾಗಿ ಬದಲು ಮಾಡಿಬಿಡುತ್ತೆ. ಮತ್ತು ನಿಮಗೆ ಎಂಥ ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂದರೆ ಅದಕ್ಕೆ ನೀವು ಹಕ್ಕುದಾರರಾಗಿರ್ತೀರಾ. ನಿಮ್ಗೆ ಹೇಳೋಕೆ ಬಯಸ್ತೀನಿ, ಧನ, ಹಣ, ಸಂಪತ್ತು ಇದರ ಸರಿಯಾದ ಪರಿಭಾಷೆ ಏನು ಮತ್ತು ಲಾ ಆಫ್ ಅಟ್ರಾಕ್ಷನ್ನ ಮಹತ್ವಪೂರ್ಣ ಯೋಗದಾನ ಎಷ್ಟಿದೆ. ಯಾವಾಗ ನಾವು ಈ ಸಂಪತ್ತಿನ ಬಗ್ಗೆ ಮಾತಾಡ್ತಿರ್ತೀವೋ ಆಗ ತಿಳ್ಕೊಬೇಕಾಗುತ್ತೆ ನಿಜವಾದ ಸಂಪತ್ತು ಅಂದರೆ ಏನು. ಶ್ರೀಮಂತರಾಗಿರೋದು ಅಂದ ಮಾತ್ರಕ್ಕೆ ಕೇವಲ ಶ್ರೀಮಂತರಾಗಿರೋದು ಅಂತ ಆಗಲ್ಲ. ನಿಮಗೆ ಶ್ರೀಮಂತರು ಅಂದ ಕೂಡಲೇ ಕಾಣಿಸೋದೇನಪ್ಪ ಅಂದರೆ ದೊಡ್ಡ ದೊಡ್ಡ ಗಾಡಿಗಳು, ದುಬಾರಿ ಬಟ್ಟೆಗಳು, ಭವ್ಯ ಬಂಗಲೆ. ಆದರೆ ನಿಜವಾದ ಸಂಪತ್ತು ಏನಪ್ಪ ಅಂದರೆ ಕಾಣಿಸೋದೇ ಇಲ್ಲ. ಹೇಗಂದರೆ ನಿಮ್ಮ ನಿಷ್ಕ್ರಿಯ ಆದಾಯ, ನಿಮ್ಮ ಹೂಡಿಕೆಗಳು ಮತ್ತು ನಿಮ್ಮ ಹಣಕಾಸಿನಂಥವುಗಳು ಗೋಚರಿಸೋದು ಅಂತ ಅಲ್ಲ. ನಿಮ್ಮ ಆರ್ಥಿಕ ಸ್ವತಂತ್ರತೆ ಲಾ ಆಫ್ ಅಟ್ರಾಕ್ಷನ್ ನಿಮಗೆ ತಿಳಿಸಿಕೊಡುತ್ತೆ. ನಿಮ್ಮ ವಿಚಾರ ಮತ್ತು ಭಾವನೆಗಳು ನಿಮ್ಮ ವಾಸ್ತವಿಕತೆಯನ್ನು ನಿರ್ಮಾಣ ಮಾಡುತ್ತೆ ಅಂತ. ಯಾವಾಗ ನಿಮ್ಮ ಮೈಂಡು ಸಂಪತ್ತಿನ ಬಗ್ಗೆ ಸಕಾರಾತ್ಮಕ ಕಲ್ಪನೆ ಮಾಡುತ್ತೋ ಮತ್ತು ಅದಕ್ಕೋಸ್ಕರನೇ ಆಳವಾದ ಆಭಾರಿ ಆಗಿರುತ್ತೋ ಆಗ ಬ್ರಹ್ಮಾಂಡ ನಿಮ್ಮ ಹತ್ರ ಆ ಅವಕಾಶಗಳನ್ನು ತಂದುಕೊಡುತ್ತೆ, ತಗೊಂಡು ಬರುತ್ತೆ. ರಿಯಾಲಿಟಿಯಲ್ಲಿ ಸಮೃದ್ಧಿಯನ್ನು ಕೊಡೋಕೆ ಸಾಧ್ಯ. ಎರಡನೇದು, ಎಲ್ಲದಕ್ಕಿಂತ ಮಹತ್ವಪೂರ್ಣ ಮಾತೇನಪ್ಪ ಅಂದರೆ ಸಮೃದ್ಧಿಯ ಮಾನಸಿಕ ವಿಕಾಸ ಹೇಗೆ ಮಾಡ್ಕೊಳ್ಳೋದು. ನಿಜವಾದ ಸಮೃದ್ಧಿ ಮೊದಲು ನಿಮ್ಮ ಮೈಂಡ್ನಲ್ಲಿ ಶುರುವಾಗುತ್ತೆ, ಅದಾದ ಮೇಲೆ ನಿಮ್ಮ ಬ್ಯಾಂಕ್ನ ಖಾತೆಯಲ್ಲಿ ಬರುತ್ತೆ. ನೀವು ಮಾನಸಿಕ ರೂಪದಲ್ಲಿ ಶ್ರೀಮಂತರಾಗಬೇಕಾಗುತ್ತೆ. ಇದಕ್ಕೆ ಮೊದಲು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಶ್ರೀಮಂತರಾಗಬೇಕಂದ್ರೆ ನೀವು ಮೆಂಟಲಿ ಶ್ರೀಮಂತರಾಗಿರಬೇಕು. ಹೇಗಂದರೆ ನಿಮ್ಮ ಕಲ್ಪನೆಯ ಅದ್ಭುತವಾದ ಶಕ್ತಿಯನ್ನು ಉಪಯೋಗಿಸ್ಕೊಂಡು ತನ್ನನ್ನು ತಾನು ಮೊದಲಿಗೆ ಸಂಪತ್ತು ಸಮೃದ್ಧಿಯಲ್ಲಿ ನೋಡ್ತಿರೋ, ನೀವು ಪ್ರತಿಯೊಂದು ಸಣ್ಣದ್ರಲ್ಲಿ ಸಣ್ಣ ವಿಷಯಕ್ಕೂ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಿರೋ ಆಗ ನೀವು ಯಶಸ್ಸು ನೋಡ್ತೀರಾ. ಏನೊಂದು ನಿಮ್ಮ ಹತ್ರ ಬರುತ್ತೋ ಆ ಊರ್ಜಾ ಆವೃತ್ತಿ ಮೇಲೆ ಕೆಲಸ ಮಾಡೋದನ್ನು ಶುರು ಮಾಡಿಬಿಡುತ್ತೆ ಮತ್ತು ಇನ್ನೂ ಆರ್ಥಿಕ ಸಂಪತ್ತನ್ನು ಆಕರ್ಷಿತ ಮಾಡುತ್ತೆ. ಈಗ ನೀವು ತಿಳ್ಕೊಬೇಕಾಗಿರೋದು ಚಿಂತೆ, ಭಯದ ಮೈಂಡ್ಸೆಟ್ಟಿಂದ ಹೇಗೆ ಹೊರಗೆ ಬರೋದು. ತುಂಬ ಜನಗಳು ದುಡ್ಡಿನ ಜೊತೆ ಕಠಿಣ ಸಂಬಂಧ ಹೊಂದಿರ್ತಾರೆ. ಯಾವಾಗ ನಮ್ಮ ಮುಂದೆ ದುಡ್ಡಿನ ವಿಷಯ ಬರುತ್ತೋ ಆಗ ನಮ್ಮಗಳಲ್ಲಿ ತುಂಬ ಜನಗಳು ಗಾಬರಿಯನ್ನು ಅನುಭವಿಸ್ತಾರೆ. ನಮಗೆ ಅನ್ನಿಸ್ತಾ ಇರುತ್ತೆ, ನಾವು ಸ್ಟ್ರೆಸ್ ಬಾಲ್ ಇಟ್ಕೋಬೇಕೇನೋ ಅನ್ನಿಸ್ತಾ ಇರುತ್ತೆ. ನೋಡ್ರಿ, ಈ ಥರ ಆಗುತ್ತೆ, ಇದು ನಾರ್ಮಲ್ ಕೂಡ ಆಗಿರುತ್ತೆ. ನಮಗೆಲ್ಲ ಅನ್ನಿಸ್ತಾ ಇರುತ್ತೆ ಇದು ಅಸಹಜ ಅಂತ. ಯಾಕಂದರೆ ನಮಗೆ ನಮ್ಮ ಬಿಲ್ ನೆನಪಾಗುತ್ತೆ, ನಮ್ಮ ಖರ್ಚುಗಳು ನೆನಪಾಗುತ್ತೆ. ಯಾವಾಗ ಈ ವಾಸ್ತವಿಕತೆಗಳು ನಮಗೆ ನೆನಪಾಗ್ತಾವೋ ಅದರಿಂದ ನಾವು ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತೀವಿ, ಓಡೋಗೋಕೆ ನೋಡ್ತೀವಿ. ಆದರೆ ಇದೇ ಆ ಜಾಗ ಆಗಿರುತ್ತೆ, ಅಲ್ಲಿಂದ ನಾವು ನಮ್ಮ ಯೋಚನೆಗಳನ್ನು ಸಂಪೂರ್ಣವಾಗಿ ಬದಲಾಯಿಸಬೇಕಾಗುತ್ತೆ. ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ, ನಿಮ್ಮ ಮಾನ್ಯತೆ ನಿಮ್ಮ ವ್ಯವಹಾರವನ್ನು ನಿಯಂತ್ರಣ ಮಾಡ್ತಾ ಇರುತ್ತೆ. ನೀವೇನಾದರೂ ದುಡ್ಡು ಕೆಟ್ಟದ್ದು ಅಂತ ನಂಬಿದ್ರೆ, ಒಪ್ಪಿದ್ರೆ, ದುಡ್ಡು ಜಾಸ್ತಿ ದುಡ್ಡು ದುಡಿಮೆ ಮಾಡೋರೆಲ್ಲ ಕೆಟ್ಟವರಾಗಿರ್ತಾರೆ. ಇದೇ ಮಾನ್ಯತೆ ನಿಮ್ಮ ವ್ಯವಹಾರವನ್ನು ನಿಯಂತ್ರಣ ಮಾಡುತ್ತೆ. ನೀವು ಯಾವಾಗಲೂ ಬಡತನ ಮತ್ತು ಕೊರತೆಯಲ್ಲೇ ಇರ್ತೀರ. ಇದಕ್ಕೋಸ್ಕರನೇ ಮೊದಲಿಗೆ ನೀವು ನಿಮ್ಮ ಮೈಂಡ್ ಸೆಟ್ಟನ್ನು ಬದಲಾಯಿಸ್ಕೋಬೇಕಾಗುತ್ತೆ. ಮತ್ತು ಇದನ್ನು ಅರ್ಥ ಮಾಡ್ಕೋಬೇಕು ನೀವು, ದುಡ್ಡು ಒಂದು ಶಕ್ತಿಶಾಲಿ ಉಪಕರಣ ಆಗಿರುತ್ತೆ. ನಿಮಗೆ ನಿಮ್ಮ ಕನಸನ್ನು ಪೂರ್ತಿ ಮಾಡೋದ್ರಲ್ಲಿ ಸಹಾಯ ಮಾಡೋಕ್ಕೆ ಸಾಧ್ಯ, ಜನಗಳಿಗೆ ಕಾಂಟ್ರಿಬ್ಯೂಟ್ ಸೇವೆ ಮಾಡೋದ್ರಲ್ಲಿ ಸಹಾಯ ಮಾಡೋದಕ್ಕೆ ಸಾಧ್ಯವಾಗುತ್ತೆ, ಜಗತ್ತನ್ನು ತುಂಬ ಸುಂದರವಾಗಿ ಮಾಡೋದಕ್ಕೆ ಸಹಾಯವಾಗುತ್ತೆ. ನೀವು ಉದಾರತೆ ಮತ್ತು ಕೃತಜ್ಞತೆಯ ಮಹತ್ವದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಸಮೃದ್ಧಿಯ ದಾರಿಯಲ್ಲಿ ಎಲ್ಲದಕ್ಕಿಂತ ಮಹತ್ವಪೂರ್ಣ ಹೆಜ್ಜೆ ಇದೇ ಆಗಿರುತ್ತೆ. ಇದನ್ನು ಪಡ್ಕೊಳ್ಳೋದ್ರಲ್ಲಿ ಎಲ್ಲದಕ್ಕಿಂತ ದೊಡ್ಡ ಸುಳ್ಳು ಮತ್ತು ದೊಡ್ಡ ಗೋಡೆ ತಡೆಯೋದೇನಪ್ಪ ಅಂದರೆ, ನಿಲ್ಲಿಸೋದೇನಪ್ಪ ಅಂದರೆ ನಿಮ್ಮ ಸಮಯ, ನಿಮ್ಮ ಜ್ಞಾನ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ರಹಸ್ಯಗಳನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋಕ್ಕೆ ಸಾಧ್ಯನೇ ಆಗಲ್ಲ. ನಾವೇನಾದರೂ ಆ ಥರ ಮಾಡಿಬಿಟ್ರೆ ಅವ್ರು ಅದನ್ನು ಕತ್ಕೊಂಡು ಹೋಗ್ಬಿಡ್ತಾರೆ, ನಮ್ಮ ಹತ್ರ ಉಳಿಯೋದೇ ಇಲ್ವಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ನಿಜ ಏನಪ್ಪ ಅಂದರೆ, ಎಷ್ಟು ಜಾಸ್ತಿ ಕೊಡ್ತೀವೋ ಅಷ್ಟು ಜಾಸ್ತಿ ನೀವು ಪಡ್ಕೊಳ್ತೀರಾ. ಇದೇ ಲಾ ಆಫ್ ಅಟ್ರಾಕ್ಷನ್ನ ಮೂಲಭೂತ ಸಿದ್ಧಾಂತ ಆಗಿರುತ್ತೆ. ಯಾವಾಗ ನೀವು ಉದಾರತೆಯ ಮೈಂಡ್ಸೆಟ್ಟನ್ನು ಅಳವಡಿಸ್ಕೊಳ್ತೀರೋ ಆಗ ನೀವು ಬ್ರಹ್ಮಾಂಡದ ಪ್ರಾಕೃತಿಕ ಪ್ರವಾಹದ ಜೊತೆ ತಾಳ್ಮೇಳ, ನೈಸರ್ಗಿಕ ಹರಿವಿನೊಂದಿಗೆ ಸಿಂಕ್ ಆಗಿರ್ತೀರಾ. ಎಲ್ಲ ಸಕ್ಸಸ್ಫುಲ್ ಬಿಲಿಯನರ್ ಮತ್ತು ಮಿಲಿಯನರ್ಗಳಿದ್ದಾರೋ ಅವ್ರ ಜೊತೆ ಮಾತನಾಡಿದ್ದೀನಿ, ಅವರೆಲ್ಲ ಒಂದು ಮಾತು ಹೇಳ್ತಾರೆ, ನಿರಂತರವಾಗಿರೋ ಸಮೃದ್ಧಿಗಳಿಗೆ ನಿಮ್ಮ ಹತ್ರ ಉದಾರತೆಯ ಮೈಂಡ್ಸೆಟ್ ಇರಬೇಕಾಗುತ್ತೆ. ಬೇಕಾದರೆ ನಿಮ್ಮ ಹತ್ರ ಈಗ ಏನೂ ಇಲ್ದಲೇ ಇದ್ದರೂ ಕೂಡ ನೀವೇನಾದರೂ ಒಂದು ಕೊಡೋಕ್ಕೆ ಸಾಧ್ಯ ಇದ್ದೇ ಇರುತ್ತೆ. ನೀವು ನಿಮ್ಮ ಊರ್ಜವನ್ನು ಕೊಡ್ಬೋದು, ನಿಮ್ಮ ಉತ್ಸಾಹವನ್ನು ಕೊಡ್ಬೋದು, ನಿಮ್ಮ ಕುತೂಹಲವನ್ನು ನೀಡ್ಬೋದು, ನೀವು ನಿಮ್ಮ ಮುಗುಳ್ನಗೆಯನ್ನು ಕೂಡ ಕೊಡ್ಬೋದು. ಮತ್ತು ಇದೆಲ್ಲ ಕೂಡ ಬೇರೆ ಬೇರೆ ರೀತಿಯಾಗಿರೋ ಮುದ್ರೆಗಳಾಗಿರುತ್ತೆ. ಇದ್ರ ಬೆಲೆ ತುಂಬಾ ಜಾಸ್ತಿ ಆಗಿರುತ್ತೆ. ವಿಶೇಷವಾಗಿ ಯಾರಿಗಂದರೆ ವೃದ್ಧರಿಗೆ, ಸುಸ್ತಾಗಿರೋರಿಗೆ, ಮತ್ತು ಯಾರೆಲ್ಲ ತಮ್ಮ ಜೋಶನ್ನು ಕಳ್ಕೊಂಡಿರ್ತಾರೋ ಅವರಿಗೆ. ಮಹತ್ವಪೂರ್ಣ ಆಗಿರೋ ವಿಷಯ ತಿಳಿಸೋದೇನಪ್ಪ ಅಂದರೆ, ನಿಮ್ಮ ಸಂಪೂರ್ಣ ಜೀವನವನ್ನೇ ಬದಲು ಮಾಡಿಬಿಡುತ್ತೆ. ಯಾವಾಗೆಲ್ಲ ನಿಮ್ಮ ಹತ್ರ ದುಡ್ಡು ಬಂದಿರುತ್ತೋ, ಪಡ್ಕೊಂಡಿರ್ತೀರೋ, 1 ರೂಪಾಯಿ ಆಗಿರಲಿ, 1 ಲಕ್ಷ ರೂಪಾಯಿ ಆಗಿರಲಿ, ಧನ್ಯವಾದ ಹೇಳ್ರಿ. ಮತ್ತು ಅದನ್ನು ನೋಡ್ರಿ, ದುಡ್ಡನ್ನು ನೋಡ್ರಿ, ಹೃದಯದಿಂದ ಧನ್ಯವಾದ ಹೇಳ್ರಿ. ಯಾವಾಗೆಲ್ಲ ಬಿಲ್ ಕಟ್ತೀರೋ ಆಗಲೂ thank you, thank you, ನಾನು ಈ ಬಿಲ್ ಕಟ್ತಾ ಇದ್ದೀನಿ, thank you, ನನ್ನ ಹತ್ರ ಈ ಅವಕಾಶ ಇದೆ, thank you, ನಾನು ನನ್ನ ಪರಿವಾರವನ್ನು ಕೇರ್ ಮಾಡ್ತಾ ಇದ್ದೀನಿ. ಈ ಅಭ್ಯಾಸ ನಿಮ್ಮ ಊರ್ಜವನ್ನು ಸಂಪೂರ್ಣವಾಗಿ ಬದಲು ಮಾಡಿಬಿಡುತ್ತೆ. ನೀವು ಪಡ್ಕೊಳ್ತೀರಾ, ಇನ್ನೂ ಜಾಸ್ತಿ ದುಡ್ಡು ಬರೋಕ್ಕೆ ಶುರುವಾಗುತ್ತೆ. ನೀವು ನಿಮ್ಮ ಕಲ್ಪನೆಯ ಶಕ್ತಿಯ ಉಪಯೋಗ ಮಾಡಿಕೊಂಡು ಆ ಸ್ಥಿತಿಯಲ್ಲಿ ನೋಡ್ರಿ ನೀವು ಎಲ್ಲಿರಬೇಕು ಅಂತಿದ್ರು. ಪ್ರತಿದಿನ ಬೆಳಗ್ಗೆ ಎದ್ದು 5 ನಿಮಿಷ ನಿಮ್ಮ ಕಣ್ಣುಗಳನ್ನ ಮುಚ್ಕೊಳ್ರಿ ಮತ್ತು ಕಲ್ಪನೆ ಮಾಡಿರಿ. ನಿಮ್ಮ ಹತ್ರ ಆಲ್ರೆಡಿ ನೀವು ಅಂದ್ಕೊಂಡಿದ್ದೆಲ್ಲ ಇದೆ. ನಿಮ್ಮ ಕನಸಿನ ಮನೆಯಲ್ಲಿದ್ದೀರಾ, ನೀವು ನಿಮ್ಮನ್ನು ನೋಡ್ಕೊಳ್ತಾ ಇದ್ದೀರಾ, ನಿಮ್ಮ ಕನಸಿನ ಗಾಡಿನ ಓಡಿಸ್ತಾ ಇದ್ದೀರಾ.
ಗಾಡೀಲಿ ಕೂತ್ಕೊಂಡಿರೋದನ್ನು ನೋಡ್ತಾ ಇದ್ದೀರಾ, ನಿಮ್ಮನ್ನು ಆ ಖುಷಿಯಲ್ಲಿ ನೋಡ್ತಾ ಇದ್ದೀರಾ, ಆ ಸಂತೃಪ್ತಿಯಲ್ಲಿ ನೋಡ್ತಾ ಇದ್ದೀರಾ. ಆ ತೃಪ್ತಿಯನ್ನು ಅನುಭವ ಮಾಡಿರಿ, ಒಳಗಿಂದ ನೋಡ್ರಿ. ಇದೆಲ್ಲ ಕೇವಲ ಕನಸು ನೋಡೋದಾಗಿರಲ್ಲ, ಬದಲಿಗೆ ಇದೊಂದು ವೈಜ್ಞಾನಿಕ ಪ್ರಕ್ರಿಯೆ ಆಗಿರುತ್ತೆ. ಇದರಿಂದ ನಿಮ್ಮ ಮೈಂಡು ಆ ಅವಕಾಶಗಳನ್ನು ಕಂಡುಹಿಡಿಯೋಕೆ, ಗುರುತಿಸೋಕೆ ಪ್ರಾರಂಭ ಮಾಡುತ್ತೆ. ಇದೇ ನಿಮ್ಮನ್ನು ವಾಸ್ತವಕ್ಕೆ ತಲುಪಿಸೋಕೆ ಸಾಧ್ಯ. ನೀವು ನಿಯಮಿತವಾಗಿ ಈ ಯಶಸ್ಸನ್ನು ಕಲ್ಪನೆ ಮಾಡ್ತಾ ಇದ್ದೀರಾ, ನಿಮ್ಮ ಅವಚೇತನ ಮನಸ್ಸು ಆ ದಿಕ್ಕಿನಲ್ಲಿ ಕೆಲಸ ಮಾಡೋಕೆ ಪ್ರಾರಂಭ ಮಾಡುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ತಿಳಿಸ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ದುಡ್ಡಿನ ವಿಚಾರದಲ್ಲಿ ಮನಸ್ಸು ಬಿಚ್ಚಿ ಮಾತಾಡೋದನ್ನು ಪ್ರಾರಂಭ ಮಾಡಿರಿ. ತುಂಬ ಜನಗಳು ದುಡ್ಡಿನ ಬಗ್ಗೆ ಮಾತನಾಡೋದಕ್ಕೆ ಹೆದರ್ಕೊಳ್ತಾರೆ. ನೀವೇನಾದರೂ ದುಡ್ಡಿನ ವಿಚಾರದಲ್ಲಿ ಕಿಲಾಡಿ ಆಗಬೇಕಂತಿದ್ರೆ, ಜಾಣ ಆಗಬೇಕು ಅಂತಿದ್ರೆ, ಬಯಸಿದ್ರೆ ನೀವು ಇದ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ರೋಜರ್ ಫೆಡರರ್ ಏನು ಯಾವಾಗಲೂ ಟೆನ್ನಿಸ್ ಬಗ್ಗೆ ಮಾತಾಡೋದೇ ಇಲ್ವಾ? ಅವ್ರು ಯಾವಾಗಲೂ ಟೆನ್ನಿಸ್ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ನೀವು ದುಡ್ಡಲ್ಲಿ ಒಳ್ಳೆಯವರಾಗಬೇಕಂತಿದ್ರೆ, ಅದ್ರ ಜೊತೆ ಸಂಬಂಧ ಚೆನ್ನಾಗಿ ಮಾಡ್ಕೋಬೇಕು ಅಂತಿದ್ರೆ ನೀವು ಇದ್ರ ಬಗ್ಗೆ ಮಾತಾಡ್ರಿ. ಹೇಗೆ ಅವರು ದುಡ್ಡನ್ನು ಕಂಟ್ರೋಲ್ ಮಾಡ್ತಾರೆ, ಹೇಗೆ ಇನ್ವೆಸ್ಟ್ ಮಾಡ್ತಾರೆ, ಹೇಗೆ ದುಡ್ಡನ್ನು ಸೇವ್ ಮಾಡ್ತಾರೆ, ಹೇಗೆ ನಿವೇಶನ ತಗೊಳ್ತಾರೆ, ಹೇಗೆ ಖರ್ಚುಗಳನ್ನು ನಿಯಂತ್ರಿತ ಮಾಡ್ಕೊಳ್ತಾರೆ. ಯಶಸ್ಸನ್ನು ಪಡ್ಕೋಬೇಕಂತಿದ್ರೆ ಧೈರ್ಯ ತುಂಬ ಇಂಪಾರ್ಟೆಂಟು. ಒಂದು ದಶಕದ ತ್ಯಾಗ ಆಗಿರುತ್ತೆ. ಇದ್ರ ಸುತ್ತಮುತ್ತ ಯಾವುದೇ ದಾರಿ ಇರಲ್ಲ. ನೀವೇನಾದರೂ ಫಾಸ್ಟಾಗಿ ಶ್ರೀಮಂತರಾಗೋಕೆ ಏನಾದರೂ ಬಯಸಿದ್ರೆ ಎಲ್ಲದಕ್ಕಿಂತ ಮೊದಲನೇದು ನೀವು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಕೌಶಲ್ಯವನ್ನು ಹೆಚ್ಚಿಸ್ಕೋಬೇಕಾಗುತ್ತೆ. ಎಜುಕೇಷನ್ ಮೇಲೆ ಇನ್ವೆಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾವಾಗ ನೀವು ಹೆಚ್ಚಾಗಿ ದುಡಿಮೆ ಮಾಡ್ತಿರ್ತೀರೋ ಆಗ ಈ ನಿರ್ಣಯ ತಗೊಳ್ಬೇಕಾಗುತ್ತೆ. ನಾನು ಈ ದುಡ್ಡನ್ನು ಏನು ಮಾಡಬೇಕು, ಏನು ಮಾಡ್ತೀನಿ, ಏನು ಹೊಸ ಗಾಡಿ ತಗೊಳ್ತೀನ, ಇಲ್ಲ ಹೊಸ ಮನೆ ತಗೊಳ್ತೀನ, ಇಲ್ಲ ರಿಪೀಟ್ ನನ್ನ ವ್ಯವಹಾರಕ್ಕೇ ಹಾಕೊಳ್ತೀನ, ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನ, ಇಲ್ಲ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಾ? ಯಾವತ್ತಿಗೂ ಯಾವಾಗಲೂ ನೆನ್ಪಿಟ್ಕೊಳ್ರಿ, ದುಡ್ಡು ಒಂದು ಉಪಕರಣ, ಸಾಧನ ಆಗಿರುತ್ತೆ. ನಿಮ್ಮ ಖುಷಿ, ನಿಮ್ಮ ಸಂತೃಪ್ತಿ ದುಡ್ಡಿನ ಮೇಲೆ ನಿರ್ಧಾರ ಆಗಿರಬಾರ್ದು. ಬೇಕಾದರೆ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಎಷ್ಟಾದರೂ ದುಡ್ಡಿರಲಿ, ನೀವು ಒಳಗಿಂದ ಸಮೃದ್ಧಿಯನ್ನು ಅನುಭವ ಮಾಡಿಲ್ಲ ಅಂದರೆ ಆ ದುಡ್ಡು ಬೇಡದಿದ್ದಾಗ್ಬಿಡುತ್ತೆ. ನಿಜವಾದ ಲಕ್ಷ್ಯ ಏನಪ್ಪ ಅಂದರೆ ಪ್ರತಿ ಕ್ಷಣನೂ ನಿಮ್ಮ ಜೀವನದಲ್ಲಿ ಸ್ವತಂತ್ರತೆ ಅನುಭವಿಸ್ಬೇಕು. ದುಡ್ಡನ್ನು ಒಂದು ಉಪಕರಣದ ರೀತಿಯಲ್ಲೇ ನೋಡಬೇಕು. ನಿಮಗೆ ಅದ್ಭುತ ಅವಕಾಶಗಳು, ನೆನಪುಗಳು ಮತ್ತು ಕ್ಷಣಗಳನ್ನು ನೀಡುವ ಸ್ಥಳವಾಗಿಸುತ್ತೆ. ನೀವು ಪ್ರೀತಿ ಮಾಡೋ ಜನಗಳ ಜೊತೆ ನೀವು ತೋರಿಸೋ ಕಾಳಜಿ ಕಾರಣಗಳಿಂದ ಉದಾರವಾಗಿರ್ರಿ. ನಿಮ್ಮ ಹತ್ರ ದುಡ್ಡು ಇಲ್ದಿದ್ದಾಗ ಇನ್ನೊಬ್ಬರು ತಗೊಳ್ಳೋದಕ್ಕೆ ಬಯಸ್ತಾರೆ, ಅವ್ರಿಗೆ ಅನ್ನಿಸ್ತಾ ಇರುತ್ತೆ ಯಾರಾದರೂ ಹೆಲ್ಪ್ ಮಾಡಲಿ ಅಂತ. ಆದರೆ ನೀವು ಅದ್ರ ಉಲ್ಟಾ ಮಾಡ್ತೀರಾ. ನೀವು ಹೇಳ್ತೀರಾ, ನಾನು ಹೇಗೆ ಹೆಲ್ಪ್ ಮಾಡಲಿ, ನನ್ನ ಹತ್ರ ಮೊದಲೇ ಏನೂ ಇಲ್ಲ. ಆದರೆ ಇದೇ ಸಮಯ ಆಗಿರುತ್ತೆ. ನೀವಿನ್ನೂ ಉದಾರ ಆಗಬೇಕಾಗುತ್ತೆ, ಇನ್ನೂ ಅಧಿಕ ಆಭಾರಿ ಆಗಬೇಕಾಗುತ್ತೆ. ನೀವು ಹೇಳಬೇಕಾಗುತ್ತೆ, thank you universe ಈ ಅವಕಾಶ ಕೊಟ್ಟಿದ್ದಕ್ಕಾಗಿ, ಹೆಚ್ಚಾಗ್ತಿರೋ ಈ ಅವಕಾಶಕ್ಕಾಗಿ. ಯಾಕಂದರೆ ಮತ್ತೆ ಇನ್ನೊಂದು ಸಲ ನಾನು ಈ ಪ್ಲೇಸಲ್ಲಿ ಇರಲ್ಲ. ನೀವು ಬಡತನದಲ್ಲಿದ್ದೀರಾ, ಚೂರು ಚೂರಾಗ್ಬಿಟ್ಟಿದ್ದೀರಾ, ಆರ್ಥಿಕ ರೂಪದಲ್ಲಿ ಸಂಘರ್ಷ ಪಡ್ತಾ ಇದ್ದೀರಾ. ಸಮೃದ್ಧಿ ಮತ್ತು ಸಂಪದ್ಭರಿತವಾಗಿ ಅನುಭವ ಮಾಡೋದು ರಿಯಾಲಿಟಿಲಿ ತುಂಬ ಕಷ್ಟ ಆಗುತ್ತೆ. ಆದರೆ ಇದರಿಂದ ಹೊರಗೆ ಬರೋಕ್ಕೆ ನಿಮಗಿದ್ರ ಬಗ್ಗೆ ಇನ್ನೂ ಕೆಟ್ಟದಾಗಿ ಅನುಭವ ಮಾಡೋ ಹಾಗಿಲ್ಲ, ಮಾಡಬಾರ್ದು. ಬದಲಿಗೆ ನಿಮ್ಮ ಬಗ್ಗೆ, ನಿಮ್ಮ ಮೌಲ್ಯ, ನಿಮ್ಮ ಚರಿತ್ರೆ, ನಿಮ್ಮ ಉದಾರತೆಯ ಬಗ್ಗೆ ಚೆನ್ನಾಗಿರೋ ಅನುಭವ ಮಾಡಬೇಕಾಗುತ್ತೆ. ನೀವು ಇದನ್ನು ನೋಡಬೇಕಾಗುತ್ತೆ, ಇನ್ನೊಬ್ರಿಗೆ ಹೇಗೆ ಮೌಲ್ಯವನ್ನು ಜೋಡಿಸ್ಬೋದು, ಸೇರಿಸ್ಬೋದು ಅಂತ.
ಇದು ಮೊದಲನೇ ವಿಷಯ ಆಗಿರುತ್ತೆ. ತನ್ನೊಳಗೆ ತಾನು ಹೇಗೆ ಸಮೃದ್ಧಿ ತಂದ್ಕೋಬಹುದು, ಇನ್ನೊಬ್ಬರಿಗೆ ಸೇವೆ ಹೇಗೆ ಮಾಡ್ಬೋದು, ಜೊತೆ ಜೊತೆಗೆ ಹೇಗೆ ತನ್ನ ಬಗ್ಗೆ ಕಾಳಜಿ ವಹಿಸ್ಕೋಬಹುದು. ಈ ಯಾತ್ರೆ ಕೇವಲ ದುಡ್ಡಿನ ಬಗ್ಗೆ ಆಗಿರಲ್ಲ, ಇದು ನಿಮ್ಮ ಜೀವನವನ್ನು ಪೂರ್ತಿ ಬದಲಾಯಿಸೋ ಬಗ್ಗೆ ಆಗಿರುತ್ತೆ. ನಿಮಗೆ ಆ ಸ್ವತಂತ್ರತೆಯನ್ನು ತಂದುಕೊಡೋ ಬಗ್ಗೆ ಆಗಿರುತ್ತೆ. ಅದಕ್ಕೆ ನೀವು ಹಕ್ಕುದಾರರಾಗಿರ್ತೀರಾ. ನಿಮಗೆ ಆ ಖುಷಿ ಕೊಡೋ ಬಗ್ಗೆ ಆಗಿರುತ್ತೆ. ನಿಮಗೆ ಅದು ಸಿಗಲೇಬೇಕಾಗಿರುತ್ತೆ. ನೀವು ಈ ಮಾತುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ, ಧೈರ್ಯ ಇಟ್ಕೊಳ್ರಿ, ನಿರಂತರ ಪ್ರಯತ್ನ ಮಾಡಿರಿ. ಎಲ್ಲದಕ್ಕಿಂತ ಮಹತ್ವಪೂರ್ಣ ಮಾತೇನಪ್ಪ ಅಂದರೆ ಎಲ್ಲದಕ್ಕೂ ಆಭಾರಿ ಆಗಿರ್ರಿ. ಈ ಆಭಾರಿನೇ ಎಲ್ಲದಕ್ಕೂ ಕೀ ಆಗಿರುತ್ತೆ. ಸಮೃದ್ಧಿಯ ಎಲ್ಲ ಬಾಗಿಲು ತೆರೆಯುತ್ತೆ. ನಿಮ್ಮ ಭವಿಷ್ಯ ಉಜ್ವಲವಾಗಿದೆ. ನಿಮ್ಮ ಹತ್ರ ಸೀಮಾನೇ ಇಲ್ದಲೇ ಇರೋ ಸಂಭಾವನೆಗಳಿದೆ. ಬಾಬ್ ಪ್ರಾಕ್ಟರ್ ಅವರು ಸಂಪೂರ್ಣ ವಿಶ್ವಾಸದಿಂದ ಹೇಳ್ತಾರೆ, ನೀವು ಈ ಎಲ್ಲ ಸಿದ್ಧಾಂತಗಳನ್ನು ಪಾಲನೆ ಮಾಡಿದ್ರೆ ನೀವು ನಿಶ್ಚಿತವಾಗಿ ಸಮೃದ್ಧ ಯಶಸ್ಸನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಅದಕ್ಕೆ ನೀವು ಹಕ್ಕುದಾರರಾಗಿರ್ತೀರಾ. ಈ ವಿಡಿಯೋ ನಿಮ್ಮ ಹೃದಯ ಮುಟ್ಟಿರುತ್ತೆ ಅಂದ್ಕೊಳ್ತೀನಿ, ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. Thank you. Think about it.